ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಆರೋಗ್ಯವಾಗಿ ಹ್ಯಾಪಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ನ ಶುಕ್ರವಾರ ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಬೇಗನೆ ಎದ್ದು ಸ್ವಲ್ಪ ಗ್ಯಾಸ್ ಮೇಲೆಲ್ಲ ಹಾಲು ಚೆಲ್ಲಿತ್ತು, ಅದನ್ನೆಲ್ಲ ಒರೆಸಿ ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಿಗ್ಗೆ ಟಿಫನ್ಗೆ ತೊಂಡೆಕಾಯಿ ಗೊಜ್ಜು ಥರ ಮಾಡ್ಕೊಂಡಿದ್ದೀನಿ. ಆಮೇಲೆ ಆಮೇಲೆ ಇಡ್ಲಿ. ಇವಾಗೆಲ್ಲ ಪಲ್ಯ ಮಾಡೋದಕ್ಕೆ ವೆಜಿಟೇಬಲ್ಸ್ ಕಟ್ ಮಾಡೋದು ತುಂಬಾ ಈಸಿ ಅಂತ ಅನ್ನಿಸ್ತಾ ಇದೆ ನನಗೆ. ನಮ್ಮ ಮನೆಯವ್ರು ತಂದಿದ್ದಾರಲ್ವ ಕಟ್ಟರ್, ಅದರಿಂದನೇ ಕಟ್ ಮಾಡ್ತೀನಿ. ತುಂಬ ಫಾಸ್ಟಾಗಿ ಆಗುತ್ತೆ ಕೆಲಸ. ಈ ತೊಂಡೆಕಾಯಿ, ಬೆಂಡೆಕಾಯಿ, ಆಮೇಲೆ ನೀರುಳ್ಳಿ ಎಲ್ಲ ಕಟ್ ಮಾಡಬೇಕಾದ್ರೆ ಕಣ್ಣಲ್ಲಿ ನೀರು ಬರುತ್ತಲ್ವ, ಆ ಸಮಸ್ಯೆನೇ ಇಲ್ಲ. ಒಂದು ಹತ್ತು ನಿಮಿಷದಲ್ಲೇ ಎಲ್ಲ ತರಕಾರಿನೂ ಕಟ್ ಮಾಡಿದೆ. ಇಲ್ಲಾಂದರೆ ತೊಂಡೆಕಾಯಿ ಪಲ್ಯ ಮಾಡೋದಕ್ಕೆ ನನಗೆ ಇಷ್ಟನೇ ಆಗಲ್ಲ. ಯಾಕಂದರೆ ಅದು ಒಂದೊಂದಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡೋದು ತುಂಬ ಲೇಟ್ ಆಗುತ್ತೆ. ಕೆಲಸ ತುಂಬಾ ಈಸಿ ಅಂತ ಅನ್ನಿಸ್ತಾ ಇದೆ. ನೀವು ಕೂಡ ಈ ಈ ಕಟ್ಟರ್ ಮೀಶೋದಲ್ಲೇ ಸಿಗುತ್ತೆ, ನೀವು ಟ್ರೈ ಮಾಡಿ ನೋಡಿ, ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಆಮೇಲೆ ಇವಾಗ ನಾನು ಸ್ವಲ್ಪ ಪಾತ್ರೆ ಇತ್ತು, ಅದನ್ನೆಲ್ಲ ತೊಳೆದು ಜೋಡಿಸ್ತಾ ಇದ್ದೀನಿ. ತೊಂಡೆಕಾಯಿ ಪಲ್ಯನ ನಾನು ಮಾಡಿಬಿಟ್ಟೆ. ಫಸ್ಟೇ ತೊಂಡೆಕಾಯಿನ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೆ. ಆಮೇಲೆ ಗೊಜ್ಜು ಥರ ಮಾಡಿಕೊಂಡು ಅದಕ್ಕೆ ತೊಂಡೆಕಾಯಿನ ಹಾಕ್ಕೊಂಡೆ. ಬೇಗನೆ ಪಲ್ಯ ರೆಡಿ ಆಯಿತು. ಹಾಗೆ ತೊಂಡೆಕಾಯಿ ಬೇಯಿಸ್ಲಿಕ್ಕೆ ಹೋದರೆ ತುಂಬ ಟೈಮ್ ವೇಸ್ಟ್ ಆಗುತ್ತೆ, ಬೇಗ ಬೇಯೋದಿಲ್ಲ. ಹಾಗಾಗಿ ನಾನು ಈ ರೀತಿ ಮಾಡ್ಕೊತೀನಿ. ಹಾಗೆ ಸೈಡ್ ಬೈ ಸೈಡ್ ಹಾಲನ್ನು ಕುದಿಸ್ಕೊಂಡೆ ಹೇಳ್ಬಿಟ್ಟು ನಾನು ಅವಸರ ಅವಸರವಾಗಿ ಹೊರಡ್ತಾ ಇದ್ದೀನಿ. ಇವಾಗ ಸಂಜೆ ಬರಬೇಕಾದ್ರೆ ಟ್ಯೂಷನಿಂದ ಮಗುನ ಕರ್ಕೊಂಡು ಬರ್ತಾಯಿದ್ದೆ. ಆಗ ಅವಳಿಗೆ ಏನಾದರೂ ಜ್ಯೂಸ್ ಕೊಡ್ಸಮ್ಮ, ಏನಾದ್ರು ಕುಡಿಬೇಕು, ಹಶ್ವಾಗ್ತಿದೆ ಅಂತ ಹೇಳಿದ್ಲು. ಸರಿ, ಇದು ಚಿಕನ್ ರೋಲ್ ತಕ್ಕೊಡು ಅಂತ ಹೇಳಿದ್ಲು. ನಾನು ಚಿಕನ್ ರೋಲು ಮನೇಲೇ ಚಿಕನ್ ಮಾಡಿ ತಿನ್ನೋಣ, ಚಿಕನ್ ರೋಲ್ ಬೇಡ ಅಂತ ಹೇಳಿಬಿಟ್ಟು ಲೆಮನ್ ಸೋಡಾ ಇತ್ತು, ಬರೋ ದಾರಿಯಲ್ಲಿ ಅಂಗಡಿ ಇತ್ತು, ಲೆಮನ್ ಸೋಡಾ ಕುಡಿಯೋಣ ಅಂತ ಅಂದ್ಕೊಂಡು ಕರ್ಕೊಂಡು ಬಂದಿದ್ದೀನಿ ಜ್ಯೂಸ್ ಅಂಗಡಿಗೆ. ನಾನೊಂದು ಲೆಮನ್ ಸೋಡಾ, ನಾನು ಸಾಲ್ಟ್ ಹಾಕೋ ಸಾಲ್ಟು ಬರೀ ಸಾಲ್ಟ್ ಇರೋ ಲೆಮನ್ ಸೋಡಾ ತಗೊಂಡೆ. ಅವಳು ಶುಗರು ಸಾಲ್ಟು ಎರಡು ಮಿಕ್ಸ್ ಇರೋ ಲೆಮನ್ ಸೋಡಾ ತಗೊಂಡ್ಳು. ಅವಳಿಗೆ ಇಷ್ಟ ಆಯ್ತಂತೆ ಜ್ಯೂಸು, ಕುಡಿತಾ ಇದ್ದಾಳೆ. ಅರ್ಧನೇ ಕುಡಿದ್ಲು, ಮತ್ತು ಅರ್ಧ ನಾನು ಕುಡಿದೆ. ಆಮೇಲೆ ಅಲ್ಲಿ ಜ್ಯೂಸ್ ಕುಡಿತಾ ಇರ್ಬೇಕಾದ್ರೆ ಫ್ರಂಟಲ್ಲಿ ಒಂದು ದನ ನೋಡಿದೆ. ನಾನು ಒಂದು ಸಲ ಸಣ್ಣ ಶಾರ್ಟ್ಸ್ ಹಾಕಿರ್ತೀನಿ, ಆ ದನಕ್ಕೆ ಐದು ಕಾಲಿದೆ, ಕುತ್ತಿಗೆ ಹತ್ರ ಒಂದು ಕಾಲಿದೆ ನೋಡಿ. ತುಂಬ ವಿಚಿತ್ರವಾಗಿದೆ ಅಲ್ವಾ, ಪಾಪ ಅಂಗವಿಕಲವಾಗಿ ಹುಟ್ಟಿದೆ. ಅದನ್ನು ನೋಡಬೇಕಾದ್ರೆ ನನಗೆ ತುಂಬಾ ಬೇಜಾರಾಯಿತು, ಅದಕ್ಕೆ ನಡೆಯೋಕ್ಕೂ ಆಗಿಲ್ಲ. ಆಮೇಲೆ ಸಂಜೆ ಬಂದುಬಿಟ್ಟು ಸ್ವಲ್ಪ ಎ ಟಿ ಎಮ್ಗೆ ಹೋಗಬೇಕಾಗಿತ್ತು. ಎ ಟಿ ಎಮ್ ಹೊಸ ಎ ಟಿ ಎಮ್ ಬಂದಿತ್ತು ನಂದು, ಅದು ಆ್ಯಕ್ಟಿವೇಟ್ ಮಾಡೋಣ ಅಂತ ಹೋದರೆ ಅದು ಸಕ್ಸಸ್ ಆಗಲಿಲ್ಲ. ಅದ್ರ ಪಕ್ಕದಲ್ಲಿ ಕಬಾಬ್ ಇತ್ತು, ನೂರು ಗ್ರಾಮ್ ನಲ್ವತ್ತು ರೂಪಾಯಿ ಅಂತ. ನಾವು ಒಂದು ಕಾಲು ಕೆ ಜಿ ಕಬಾಬು ಪಾರ್ಸೆಲ್ ತೊಗೊಂಡು ಬಂದ್ವಿ. ತೊಗೊಂಡು ಬಂದು ಮನೆಯಲ್ಲಿ ತಿಂತಾಯಿದ್ದೀವಿ, ಎಲ್ಲರೂ ಒಟ್ಟಿಗೆ ಟಿ ವಿ ನೋಡ್ತಾ ತಿಂತಾಯಿದ್ದೀವಿ. ಆಮೇಲೆ ನೈಟ್ ಕಬಾಬ್ ತಿಂದ್ವಲ್ವಾ, ತಿಂದುಬಿಟ್ಟು ಮತ್ತೆ ಊಟ ಮಾಡಬೇಕು ಅಂತ ನನಗೆ ಅನ್ನಿಸ್ಲಿಲ್ಲ. ನಾನು ಫ್ರೂಟ್ಸ್ ತಿಂದೆ.
ಮರುದಿನ ರಾ ಸಂಜೆ, ಬೆಳಗ್ಗೆದೆಲ್ಲ ವೀಡಿಯೋ ಮಾಡಲಿಲ್ಲ ನಾನು. ಸಂಜೆ ನಿನ್ನೆ ಕಬಾಬ್ ತಿಂದಿದ್ದು ಯಾಕೋ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನ್ನಿಸ್ಲಿಲ್ಲ. ಕಬಾಬ್ ಎಲ್ಲ ಸೀದೋಗಿತ್ತು, ತುಂಬ ಡ್ರೈ ಆಗಿ ತುಂಬಾ ಫ್ರೈ ಮಾಡಿಬಿಟ್ಟಿದ್ದಾರೆ, ಅದು ತಿನ್ನೋಕ್ಕೆ ಚೆನ್ನಾಗಿರಲಿಲ್ಲ. ಹಾಗಾಗಿ ಇವತ್ತು ನಾವು ಒಂದು ಕೆ ಜಿ chicken ತೊಗೊಂಡು ಬಂದು ಮನೆಯಲ್ಲೇ ಎಲ್ಲ ಮಸಾಲೆ ರೆಡಿ ಮಾಡಿ, ಅಂದರೆ ಇದು ತೇಜು ಕಬಾಬ್ ಮಸಾಲೆ ಇದೆಯಲ್ಲ ಅದನ್ನೇ ತೊಗೊಂಬಂದು ಹಾಕಿದ್ದೀನಿ. ಆದರೆ ಅದಕ್ಕೆ ಲೆಮನ್ನು, ಜಿಂಜರ್ ಗಾರ್ಲಿಕ್ ಪೇಸ್ಟು ಅದನ್ನೆಲ್ಲ ಹಾಕಿ, ಮನೇಲಿರೋ ಮನೆಯದು ಖಾರ ಪುಡಿ ಅದನ್ನೆಲ್ಲ ಸ್ವಲ್ಪ ಅರಿಶಿನ ಪುಡಿ ಇದನ್ನೆಲ್ಲ ಹಾಕಿ, ಕರಿಬೇವಿನ ಸೊಪ್ಪು ಇದೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಫ್ರೈ ಮಾಡ್ತಾಯಿದ್ದೀನಿ. ನನಗೆ ಎಲ್ಲಿ ಹೊರಗಡೆ ತಿನ್ನೋದಕ್ಕಿಂತ ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದ್ರೆ ತುಂಬ ಚೆನ್ನಾಗಿರುತ್ತೆ, ಆಮೇಲೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿರುತ್ತೆ. ನಿನ್ನೆ ತೊಗೊಂಡಿದ್ದ ಕಬಾಬು ಕಾಲು ಕೆ ಜಿ ತೊಗೊಂಡ್ವಿ, ನೂರು ರೂಪಾಯಿ ಕೊಟ್ವಿ. ಇವತ್ತು ನೂರ ಇನ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ chicken ತೊಗೊಂಡು ಬಂದ್ವಿ. ಏನು ಮಸಾಲ ಗಿಸಾಲ ಅದೆಲ್ಲ ಒಂದು ಮೂವತ್ತು ರೂಪಾಯಿ ಆಯಿತು. ಇನ್ನೂರ ಐವತ್ತು ರೂಪಾಯಿಯಲ್ಲೇ ನಮಗೆ ಒಂದು ಕೆ ಜಿ chicken ತೊಗೊಂಡು ಎಲ್ಲರೂ ತೃಪ್ತಿಯಾಗಿ ತಿಂದು, ನೈಟು ತಿಂದು, ಬೆಳಿಗ್ಗೆನೂ ತಿಂದು, ಮಧ್ಯಾಹ್ನವೂ ತಿನ್ಬೋದು, ಅಷ್ಟು chicken ಬರುತ್ತೆ. ಅಂಗಡಿಯಲ್ಲಿ ನೂರು ರೂಪಾಯಿ ಕೊಟ್ಟು ಕಾಲು ಕೆ ಜಿ ತೊಗೊಂಡ್ವಿ. ಚಿಕ್ಕ ಚಿಕ್ಕ ಪೀಸು ಒಂದು ಫ್ರೈ ಮಾಡಿ ಆದಮೇಲೆ ಕಾಲು ಕೆ ಜಿ ತೊಗೊಂಡ್ವಿ. ಅವರು ಫ್ರೈ ಎಣ್ಣೆಲಿ ಹಾಕಿ ಫ್ರೈ ಮಾಡೋ ಮೊದಲು ತೂಕ ಮಾಡಿದ್ರು. ಫ್ರೈ ಮಾಡಿ ಆದಮೇಲೆ ಅದು ನೂರು ಗ್ರಾಮು ಬರಲಿಲ್ಲ, ಎಲ್ಲ ಸೀದೋಗ್ಬಿಟ್ಟಿತ್ತು. ಚೆನ್ನಾಗೇ ಮಾಡಿರಲಿಲ್ಲ ಕಬಾಬು. ಟೇಸ್ಟಿಂಗ್ ಪೌಡರ್ ಹಾಕಿದರು, ತುಂಬ ಟೇಸ್ಟಾಗಿತ್ತು ಅಷ್ಟೇ. ಆದರೆ ಅದು ತಿನ್ನೋದಕ್ಕೆ ಜ್ಯೂಸಿಯಾಗಿ ಇರಲಿಲ್ಲ, chicken ಚೆನ್ನಾಗಿರಲಿಲ್ಲ. ಸೊ ಹಾಗಾಗಿ ನಮಗೆ ಹೇಗೆ ಇಷ್ಟ ಬರುತ್ತೋ ಹಾಗೆ ನಾವು ಮನೇಲಿ ಮಾಡ್ಕೊಂಡು ತಿಂದ್ರೇ ಸ್ಯಾಟಿಸ್ಫ್ಯಾಕ್ಷನ್ ಆಗಿರುತ್ತೆ ಅಂತ ನನಗೆ ಅನ್ನಿಸ್ತು. ಹಾಗಾಗಿ ನಾನಿವಾಗ ಕಬಾಬ್ ಮಾಡ್ತಾಯಿದ್ದೀನಿ. ಪೀಸೆಲ್ಲ ಸ್ವಲ್ಪ ಮೀಡಿಯಮಾಗಿ ಕಟ್ ಮಾಡಿಸ್ಕೊಂಡು ಹಾಕಿ ಹಾಕಿದ್ದೆ. ತುಂಬ ದೊಡ್ಡದಾಗೂ ಅಲ್ಲ, ಚಿಕ್ಕದಾಗೂ ಅಲ್ಲ. ತುಂಬ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡು ಕಬಾಬ್ ಮಾಡಿದರೆ ನನಗೆ ಸ್ವಲ್ಪನೂ ಇಷ್ಟ ಆಗೋಲ್ಲ. ಮೀಡಿಯಮ್ ಆಗಿರಬೇಕು, ಯಾಕಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಫುಲ್ ಒಣಗೋಗಿದ್ದ ಥರ ಆಗಿಬಿಡುತ್ತೆ. ಒಣಗಿದ ಮಾಂಸ ಥರ ಕಬಾಬು ತಿನ್ನೋದಕ್ಕೆ ಚೆನ್ನಾಗಿರಲ್ಲ, ಗಟ್ಟಿ ಗಟ್ಟಿಯಾಗಿರ ಇರಬಾರ್ದು. ಸ್ವಲ್ಪ ಒ ಮೇಲ್ಗಡೆ ಎಲ್ಲ ಕ್ರಂಚಿಯಾಗಿ ಒಳಗಡೆ ಜ್ಯೂಸಿಯಾಗಿರಬೇಕು. ಮಸಾಲ ಮಿಕ್ಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಬಿಟ್ಟು ಆಮೇಲೆ ಕಬಾಬ್ ಮಾಡಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ. ನಾನಿದಕ್ಕೆ ಒಂದು ಎರಡು ಲೆಮನ್, ಫುಲ್ ಲೆಮನ್ ಹಾಕಿದ್ದೀನಿ. ಲೆಮನು, ಉಪ್ಪು, ಖಾರ ಎಲ್ಲ ನೋಡ್ಕೊಂಡು ಕರೆಕ್ಟಾಗಿ ಹಾಕಿ ಇವತ್ತು ಕಬಾಬ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು ಕಬಾಬು. ಇವತ್ತು ರಾತ್ರಿ ಊಟಕ್ಕೆ ಬೆಂಡೆಕಾಯಿ ಪಲ್ಯ, ಅನ್ನ, ಕಬಾಬ್. ಇವತ್ತು ನೈಟ್ ಡಿನ್ನರ್ನ ಇದರಲ್ಲೇ ಮುಗಿಸಿ ಆಯಿತು. ಮರುದಿನ ಬೆಳಿಗ್ಗೆ ಲಂಚ್ ಬಾಕ್ಸಿಗೆ ಅನ್ನ, ಗೋಧಿ ದೋಸೆ, ನನಗೆ ಬೆಂಡೆಕಾಯಿ ಪಲ್ಯ, ರಾತ್ರಿ ಮಾಡಿದ್ನಲ್ಲ ಬೆಂಡೆಕಾಯಿ ಪಲ್ಯ, ಅದು ಸ್ವಲ್ಪ ಉಳಿದಿತ್ತು, ಅದನ್ನು ಹಾಕ್ಕೊಂಡೆ. ಆಮೇಲೆ ಟೊಮೆಟೊ ಗೊಜ್ಜು ಮಾಡಿದ್ದೆ. ದೀನಾಗೆ ಗೋಧಿ ದೋಸೆನೇ ಸಣ್ಣ ಸಣ್ಣದಾಗಿ ಬೇಬಿ ದೋಸೆ ಥರ ಮಾಡ್ಕೊಂಡಿದ್ದೀನಿ. ಆಮೇಲೆ ಸ್ನ್ಯಾಕ್ಸಿಗೆ ಡ್ರೈ ಫ್ರೂಟ್ಸು, ಅವಳಿಗೆ ಇದು ಗೊಜ್ಜು, ಟೊಮೆಟೊ ಗೊಜ್ಜು ಅಂದರೆ ತುಂಬ ಇಷ್ಟ, ಬೆಂಡೆಕಾಯಿ ಪಲ್ಯ ಅಂದರೆ ಇಷ್ಟ ಇಲ್ಲ, ಹಾಗೆ ಟೊಮೆಟೊ ಗೊಜ್ಜು ಮಾಡಿಕೊಟ್ಟೆ. ಇವಾಗ ಕೆಲಸದಿಂದ ಬಿಟ್ಟಾಯಿತು ಕೆಲಸ. ಆದರೆ ಮನೆಗೆ ಬರೋ ಟೈಮಲ್ಲಿ ತುಂಬಾ ಮಳೆ ಬರ್ತಾಯಿದೆ ನೋಡಿ. ನೋಡೋದಕ್ಕೆ ಕಡಿಮೆ ಮಳೆ ಥರ ಇದೆ, ಬಟ್ ಆದರೆ ತುಂಬ ಮಳೆ ಬರ್ತಾಯಿದೆ. ನನ್ನ ಬ್ಯಾಗೆಲ್ಲ ಇಡ್ತಾರಲ್ವ, ಅಲ್ಲಿ ನಿಂತ್ಕೊಂಡಿದ್ದೀನಿ. ಮಳೆ ನಿಂತ ಮೇಲೆ ಹೋಗೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಮಳೆ ನಿಲ್ಲೋ ಥರನೇ ಇಲ್ಲ, ಜೋರು ಮಳೆ. ಒಂದು ಮುಕ್ಕಾಲು ಗಂಟೆ ಹೊತ್ತು ನಾನು ಅಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡಿ ಬಂದೆ. ಮಳೆನ ನೋಡೋದಕ್ಕೆ, ವೀಡಿಯೋದಲ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಆದರೆ ನೆನೆಯೋದಕ್ಕೆ ಮಾತ್ರ ಚೆನ್ನಾಗಿಲ್ಲ ರೀ. ಈ ಫಿಲಮಲ್ಲಿ ಮಾತ್ರನೇ ಸಾಂಗ್, ಮಳೆ ಬಂದರೆ ಸಾಂಗು, ಡ್ಯಾನ್ಸು ಅದೆಲ್ಲ. ರಿಯಲ್ ಲೈಫಲ್ಲಿ ನಾನು ಬರಬೇಕಾದ್ರೆ ಅರ್ಧ ದೂರ ಬಂದುಬಿಟ್ಟೆ, ಮಳೆ ನಿಂತಿತ್ತು ಆವಾಗ ಹೊರಟೆ. ಅರ್ಧ ದೂರಕ್ಕೆ ಬಂದಾಗ ಜೋರಾಗಿ ಮಳೆ ಬಂದುಬಿಡ್ತು. ಆದರೆ ಜಾಲಿಯಾಗಿ ಇರಲಿಲ್ಲ, ತುಂಬ ಚಳಿ ಚಳಿ ಆಗ್ತಿತ್ತು, ಹಲ್ಲೆಲ್ಲ ನಡುಗ್ತಾಯಿತ್ತು, ಅಷ್ಟು ಚಳಿ. ಇವಾಗ ಮನೆಗೆ ಬಂದೆ. ಮನೆಗೆ ಬರಬೇಕಾದ್ರೆ ಮಳೆ ನಿಂತ ಮೇಲೇ ನಾನು ಗಾಡಿ ಓಡಿಸ್ಕೊಂಡು ಬಂದೆ. ಬಟ್ ಅರ್ಧ ದಾರಿಗೆ ಬರಬೇಕಾದ್ರೆ ಜೋರಾಗಿ ಮಳೆ ಬಂತು, ಫುಲ್ ನೆನೆದೋಗಿದ್ದೀನಿ. ಬಂದ ಕೂಡಲೇ ಬಟ್ಟೆ ಚೇಂಜ್ ಮಾಡಲಿಲ್ಲ, ಫಸ್ಟ್ ಹಾಲು ಬಿಸಿಗೆ ಇಡ್ತಾಯಿದ್ದೀನಿ. ಏನಾದರೂ ಬಿಸಿಯಾಗಿ ಕುಡಿಬೇಕು ಅಂತ ಅನ್ನಿಸ್ತಾ ಇದೆ ನನಗೆ. ತುಂಬ ಚಳಿ ಆಗಿಬಿಟ್ಟಿದೆ ಮಳೇಲಿ ನೆನೆದಿದ್ದಕ್ಕೆ. ಹಾಗಾಗಿ ನಾನು ಫಸ್ಟಿಗೆ ಬಂದ ಕೂಡಲೇ ಒಂದು ಕಾಫಿ ಮಾಡಿ ಕುಡಿದೆ. ಇವಾಗ ಮತ್ತೆ ದೀನನ್ನ ಟ್ಯೂಷನಿಂದ ಕರ್ಕೊಂಡು ಬರಬೇಕು, ಹಾಗಾಗಿ ಬಟ್ಟೆ ಚೇಂಜ್ ಮಾಡಿಕೊಂಡು ಇವಾಗ ಹೋಗ್ತಾಯಿದ್ದೀನಿ. ಮಳೆ ಬರ್ತಿದೆ ಅಲ್ವಾ ಸ್ವಲ್ಪ, ಹಾಗಾಗಿ ಅವಳಿಗೂ ಸ್ವೆಟರ್ ತೊಗೊಂಡೋಗಿದ್ದೀನಿ. ಇನ್ನು ನೋಡಿ ಇಲ್ಲಿ ಟ್ಯೂಷನ್ ಇದು ಹೊರಗಡೆ ಒಂದು ಮರ ಇದೆ, ಆ ಮರದಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ ಹೂವು. ಅದು ನೋಡೋದಕ್ಕೆ ನಂಗೆ ತುಂಬ ಇಷ್ಟ ಆಯಿತು. ಗಂಟೆ ಥರ ಕೆಳಗಡೆ ಮುಖ ಮಾಡಿ ಇದೆ ಆ ಹೂವು, ಅದು ನೋಡೋದಕ್ಕೆ ಚೆನ್ನಾಗಿತ್ತು. ಅದಕ್ಕೆ ನಿಮಗೂ ತೋರಿಸೋಣ ಅಂತ ವೀಡಿಯೋ ಮಾಡಿದೆ. ಇವಾಗ ಬಂದ ಕೂಡಲೇ ನುಗ್ಗೆಕಾಯಿ ಸಾರು ಮಾಡಿದ್ದೀನಿ. ಆಮೇಲೆ ದೀನನಿಗೆ ಬಂದುಬಿಟ್ಟು ಹಾಫ್ ಬಾಯ್ಲ್ ಮಾಡಿಕೊಟ್ಟೆ, ನನಗೆ ಆನಿಯನ್ ಆಮ್ಲೆಟ್ ಮಾಡ್ಕೊಂಡು ತಿಂದ್ವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಇನ್ನೂ ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ನನ್ನ ಲೈಫಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾನು ನಿಮಗೆ ವಿಡಿಯೋದಲ್ಲಿ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಅಲ್ಲಿ ತನಕ take care, bye, see you.